ನಮಸ್ಕಾರ. ಯಾರಾದರೂ ಇನ್ಸ್ಟಾಗ್ರಾಮಲ್ಲಿ ತುಂಬ ಫಾಲೋವರ್ಸ್ ಆಗಲಿ ಅಥವಾ ಒಂದು ಕೆ ಅಥವಾ ಎರಡು ಕೆ ಅಥವಾ ಹಂಡ್ರೆಡ್ ಕೆ ಹಾಗೂ ಒನ್ ಮಿಲಿಯನ್ಸ್ ಎಷ್ಟಾದರೂ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಿಂದ ಫೇಮಸ್ ಆದವರು ಅಥವಾ ಸೆಲೆಬ್ರಿಟಿ ಆದವರು ಅಥವಾ ಇತ್ತೀಚೆಗೆ ಯಾರ ವಿಡಿಯೋಗಳು ಜಾಸ್ತಿ ಓಡ್ತಾ ಇದೆ ಅಥವಾ ಫಾಲೋವರ್ಸ್ ಜಾಸ್ತಿ ಇದ್ದಾರೆ ಅಂಥವ್ರಿಗೊಂದು ನಾನು ಕಿವಿ ಮಾತು ಅಥವಾ ಮನವಿ ಅಂತ ಕೂಡ ಅಂದ್ಕೊಳ್ಳಿ. ಇವತ್ತಿನ ದಿನದಲ್ಲಿ ನಿಮಗೆ ಬರೀ ಪ್ರಮೋಷನ್ಗಂತ ನಿಮಗೆ ತುಂಬ ಮೆಸೇಜಸ್ ಬಂದಿರುತ್ತೆ ಇನ್ಬಾಕ್ಸಲ್ಲಿ, ಒಂದಲ್ಲ ಎರಡಿಲ್ಲ, ಪ್ರತಿದಿನ ನೀವು ರಿಪ್ಲೈ ಮಾಡಲಿಲ್ಲ ಅಂದರೂ ಕೂಡ ಅದರಲ್ಲಿ ಮೆಸೇಜ್ಗಳು ಬಂದೇ ಬರ್ತತೆ. ಅವ್ರು ಕೇಳ್ತಾರೆ, ಸರ್ ನಿಮಗೆ ಸ್ಟೋರಿ ಮತ್ತು ಪೋಸ್ಟ್ಗೆ ಎಷ್ಟಾಗುತ್ತೆ ಅಂತ ನಿಮಗೆ ಮೆಸೇಜ್ ಮಾಡ್ತಾರೆ. ನೀವು ಬೇಕಾದರೆ ಹೋಗಿ ತೆಗೆದು ನೋಡಿ, ಇನ್ಬಾಕ್ಸಲ್ಲಿ ಅಥವಾ ರಿಕ್ವೆಸ್ಟಲ್ಲಿ ಇರುತ್ತೆ, ನೀವು ತೆಗೆದು ನೋಡಿ, ಅದ್ರ ಬಗ್ಗೆ ನಿಮಗೆ ಪೂರ್ಣ ಮಾಹಿತಿ ಸಿಗುತ್ತೆ. ತುಂಬ ಜನನಿಗೆ ಹೇಳೋದಂದರೆ, ಅವರು ನೀವು ಇನ್ನೂರು ಮುನ್ನೂರು ರೂಪಾಯಿ ಅಥವಾ ಐನೂರು ರೂಪಾಯಿ ತಗೊಂಡು ನೀವು ಅವ್ರನ್ನ ಯಾವತ್ತೂ ಪ್ರಮೋಷನ್ ಪ್ರಮೋಷನ್ ಮಾಡೋಕ್ಕೆ ಹೋಗಬೇಡಿ. ಅವರೆಲ್ಲ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ, ಜನಗಳಿಗೆ ಫ್ರಾಡ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮಗೆ ಎಚ್ಚರ ಆಗಬೇಕು, ಸರಿನಾ? ಅವರೆಲ್ಲ ಅವ್ರು ಯಾರು ಅಂತನೂ ಗೊತ್ತಿಲ್ಲ, ಇನ್ನೊಬ್ಬರ ಹತ್ರ ಸಾವಿರ ತೊಗೊಂಡಿರ್ತಾರೆ, ನಿಮಗೊಂದು ಐನೂರು ಕೊಟ್ಟು ಪ್ರಮೋಟ್ ಮಾಡ್ತಾರೆ, ಅವ್ರಿಗೆ ಐನೂರು ರೂಪಾಯಿ ಲಾಭ ಆಯಿತು, ಸರಿನಾ? ನೀವು ಐನೂರು ರೂಪಾಯಿ ಸಿಗುತ್ತೆ ಅಂತ ಪ್ರಮೋಟ್ ಮಾಡ್ತೀರಾ. ನೂರಕ್ಕೆ ಒಬ್ಬರಾದರೂ ಅದರಲ್ಲಿ ದುಡ್ಡು ಟ್ರೇಡಿಂಗಲ್ಲಿ ಇನ್ವೆಸ್ಟ್ ಮಾಡಿದರೆ ಇವ್ರದ್ದು ಯಾವ ಥರ ದುಡ್ಡನ್ನ ಇನ್ವೆಸ್ಟ್ ಮಾಡ್ತಾ ಹೋಗ್ತಾರೆ, ದುಡ್ಡನ್ನ ಜಾಸ್ತಿ ಇನ್ವೆಸ್ಟ್ ಮಾಡಿದ ಮೇಲೆ ಅವರು ಆಟೋಮೆಟಿಕಲಿ ಅವ್ರನ್ನ ಬ್ಲಾಕ್ ಮಾಡ್ತಾರೆ, ಸರಿನಾ? ಚೀಟ್ ಮಾಡ್ತಾರೆ. ಅವಾಗ ಅವ್ರನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡ್ತಾರೆ? ನೀವು ಪ್ರಮೋಟ್ ಮಾಡುವಾಗ ಅವ್ರೇನಾದರೂ ಡೀಟೇಲ್ಸ್ ತೊಗೊಂಡಿರ್ತೀರಾ? ಇಲ್ಲ ತಾನೆ? ಅದೇ ಥರ ಯಾವುದೇ ಇನ್ಸ್ಟಾಗ್ರಾಮ್ನಲ್ಲಿ ಮೆಸೇಜ್ ಮಾಡಿ ನಿಮಗೆ ಪ್ರಮೋಟ್ ಮಾಡಿ, ಟ್ರೇಡಿಂಗ್ ಮಾಡಿ ಅಥವಾ ಗೇಮ್ ಬಗ್ಗೆ ಪ್ರಮೋಟ್ ಮಾಡಿ ಅಥವಾ ಇದ್ರ ಬಗ್ಗೆ ಪ್ರಮೋಟ್ ಮಾಡಿ ಅದ್ರ ಬಗ್ಗೆ ಪ್ರಮೋಟ್ ಮಾಡಿ ಅಂತ ನಿಮಗೆ ಏನಾದರೂ ಮೆಸೇಜ್ ಮಾಡಿದರೆ ನೀವು ಯಾವುದಕ್ಕೂ ಆ ಥರ ಪೋ ರಿಪ್ಲೈ ಮಾಡೋಕ್ಕೆ ಹೋಗಬೇಡಿ ಅಥವಾ ಪ್ರಮೋಷನ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನೋಡಿ, ನಿಮ್ಮನ್ನು ಜನ ಬೆಳೆಸಿರ್ತಾರೆ, ಏನೋ ನಿಮ್ಮಲ್ಲಿ ಒಂದು ಇಷ್ಟ ಆಗಿರುತ್ತೆ ನಿಮ್ಮ ಕಲೆನ, ಅಂಥ ಜನಗಳನ್ನ ಹೋಗಿ ಕಷ್ಟಕ್ಕೆ ಸಿಕ್ಕಾಕ್ಸೋದು ಎಷ್ಟು ಸರಿ ನೀವು ಹೇಳಿ? ಎತ್ತು ಬೆಳೆಸಿದ ಜನನ್ನ ನೀವು ನಾ ಅವ್ರನ್ನ ಎತ್ತೋ ಕೆಲಸ ಮಾಡಬೇಕು, ತಳ್ಳೋ ಕೆಲಸ ಅಲ್ಲ, ಸರಿನಾ? ಓಕೆನಾ? ಇದು ಈಗಾಗಲೇ ತುಂಬ ಇದು ಹರಡ್ಕೊಂಡಿದೆ, ಇದ್ರ ಬಗ್ಗೆ ಎಚ್ಚರ ಬರಲಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರು ಸೆಲೆಬ್ರಿಟಿ ಆಗಿರ್ಬೋದು ಅಥವಾ ಆಗ್ತಾ ಇರೋರಾಗಿರ್ಬೋದು, ತುಂಬ ಫ ಇದು ಹೆಚ್ಚಿಗೆ ಅವರು ಟಾರ್ಗೆಟ್ ಮಾಡೋದು ಯಾರಿಗೆ ಅಂದರೆ ಫಿಫ್ಟಿ ಕೆ ಇಂದ ಹಿಡಿದು ಒಂದು ಮಿಲಿಯನ್ವರೆಗೂ ಫಾಲೋವರ್ಸ್ ಯಾರಿಗಿದ್ದಾರೆ ಅಂಥವ್ರಿಗೆ ಪ್ರತಿನಿತ್ಯ ಅವ್ರು ಮೆಸೇಜ್ ಮಾಡ್ತಾರೆ, ಒಬ್ಬರಲ್ಲ ಒಬ್ಬರು ರಿಪ್ಲೈ ಮಾಡ್ತಾರೆ, ಅದನ್ನು ಗಾಳಕ್ಕೆ ಸಿಕ್ಕಾಕೋತಾರೆ ಅವ್ರಿಗೆ ಅಂತೇಳಿ ಮಾಡ್ತಾ ಇದ್ದಾರೆ. ತುಂಬ ಕಡೆ ನೋಡಿದ್ದೀನಿ, ನಿಮಗೆ ಗೊತ್ತಿರಬಹುದು, ಈಗಾಗಲೇ ಇಂಡಿಯಾದಲ್ಲಿ ಒಬ್ಬರು ಮನೇಲಿ ಕುಂತು ಹಾಡ್ತಾ ಇರುವಂಥ ಒಂದು ಹುಡುಗಿ ಇದ್ದಕ್ಕಿದ್ದಂಗೆ ಇಂಡಿಯಾ ತುಂಬ ವೈರಲ್ ಆಗುತ್ತಾಳೆ Instagram ಮೂಲಕ. ವೈರಲ್ ಆದ ತಕ್ಷಣ ಅವಳು ಪೇಜ್ನ ಒಂದು ಮಿಲಿಯನ್ವರೆಗೂ ಫಾಲೋವರ್ಸ್ ತಗೋತಾಳೆ. ಒಂದು ಮಿಲಿಯನ್ ಫಾಲೋವರ್ಸ್ ಆದಮೇಲೆ ಆಕೆ ಆಕೆಗೆ ಗೊತ್ತಿರಲ್ಲ ಈ ಥರ ಸ್ಕ್ಯಾಮ್ ನಡೆಯುತ್ತೆ ಆನ್ಲೈನಲ್ಲಿ ಅಂತ ಗೊತ್ತಿರಲಿಲ್ಲ. ಆಮೇಲೆ ನಂತರ ಆಕೆ ಪ್ರಮೋಟ್ ಮಾಡ್ತಾಳೆ ಒಂದು ಐನೂರು ರೂಪಾಯಿ ತೊಗೊಂಡ್ಬಿಟ್ಟು. ಆ ಪ್ರಮೋಷನಲ್ಲಿ ಒಂದು ಹತ್ತು ಜನ ಆ ಫೇಕ್ ಅಕೌಂಟ್ ಅಥವಾ ಟ್ರೇಡಿಂಗಲ್ಲಿ ದುಡ್ಡನ್ನ ಇನ್ವೆಸ್ಟ್ ಮಾಡ್ತಾ ಹೋಗ್ತಾರೆ. ಹೇಗೆ ಇನ್ವೆಸ್ಟ್ ಮಾಡ್ತಾರೆ, ನಿಮ್ಗೆ ದುಡ್ಡು ಬರ್ಬೇಕಂದ್ರೆ ಇನ್ನೂ ಇನ್ವೆಸ್ಟ್ ಮಾಡಬೇಕು, ಹೀಗೆ ಮಾಡಬೇಕು, ಹಾಗೆ ಮಾಡ್ಬೇಕಂತ ದುಡ್ಡನ್ನ ಕಿತ್ಕೊಳ್ತಾರೆ. ಕೊನೆಯಲ್ಲಿ ಬ್ಲಾಕ್ ಮಾಡ್ತಾರೆ ಎಲ್ಲ ಸಂಪೂರ್ಣವಾಗಿ ನಿಮ್ಮ ಹತ್ರ ದುಡ್ಡು ಕಿತ್ಕೊಂಡ್ಮೇಲೆ, ಸರಿನಾ? ಆ ಸಂಪ್ ಆ ಹುಡುಗಿ ಏನು ಮಾಡಿದಾಳೆ, ಪ್ರಮೋಟ್ ಮಾಡಿದಾಳೆ, ಹತ್ತು ಜನ ಮೋಸ ಹೋಗಿದ್ದಾರೆ. ಹತ್ತರಿಂದ ಜಾಸ್ತಿ ಜನನೂ ಮೋಸ ಹೋಗಿರ್ಬೋದು. ಅದರಲ್ಲಿ ಜಾಸ್ತಿ ದುಡ್ಡು ಕಳ್ಕೊಂಡವರು ಪೊಲೀಸ್ ಸ್ಟೇಷನ್ಗೆ ದೂರು ದಾಖಲಿಸಿದ್ದಾರೆ ಸೈಬರ್ ಪೊಲೀಸ್ನಲ್ಲಿ. ಅದರಿಂದ ಆ ಪ್ರಮೋಟ್ ಮಾಡಿರೋ ಹುಡುಗಿ ಮೇಲೆ ಕೂಡ ಎಫ್ ಆರ್ ದಾಖಲಾಗಿದೆ. ಆಮೇಲೆ ದುಡ್ಡು ಕಳ್ಕೊಂಡಿರೋ ಎಲ್ಲ ಬ್ಯಾಂಕ್ಗಳು ಕೂಡ ಫ್ರೀಸ್ ಆಗ್ತಾ ಹೋಗಿದೆ. ಎಷ್ಟು ಜನಗಳ ಅಕೌಂಟಿಗೆ ದುಡ್ಡು ಹೋಗಿದೆ, ಎಲ್ಲ ಬ್ಯಾಂಕ್ಗಳು ಫ್ರೀಸ್ ಆಗಿದೆ. ಯಾರಿಂದ ಕೂಡ ಒಂದು ರೂಪಾಯಿ ಕೂಡ ಹೊರಗಡೆ ತೆಗಿಯೋಕ್ಕಾಗಲ್ಲ, ಆ ಥರ ಆಗಿದೆ. ಆದರೆ ಆ ಹುಡುಗಿ ಐನೂರು ರೂಪಾಯಿಗೋಸ್ಕರ ಮಾಡಿದ ಒಂದು ಪ್ರಮೋಷನ್ ಇವತ್ತು ಅವಳ ಮೇಲೆ ಎಫ್ ಐ ಆರ್ ಆಗಿ ದಾಖಲಾಗ್ಕೂತಿದೆ. ಅವಳು ಹತ್ತುಕೊಂಡು ಇವತ್ತು ವಿಡಿಯೋ ಮಾಡಾಕ್ತಾಳೆ, ನನಗೆ ಇದ್ರ ಬಗ್ಗೆ ಮಾಹಿತಿ ಇರಲಿಲ್ಲ, ನನಗೆ ಈ ಥರ ಅಂತ ಗೊತ್ತಿರಲಿಲ್ಲ, ನಾನು ಮಾಡೋದು ತುಂಬ ತಪ್ಪಾಗಿದೆ, ಎಲ್ಲರಿಗೂ ದಯವಿಟ್ಟು ಕೈ ಮುಗಿತೀನಿ, ನನ್ನನ್ನು ಕ್ಷಮಿಸ್ಬಿಡಿ ಅಂತ, ಸರಿನಾ? ಯಾರೇ ಇನ್ನೂರು ಮುನ್ನೂರು ನಾನ್ನೂರು ಐನೂರು ಕೊಡ್ತಾರೆ ಅಂದರೆ ಪ್ರಮೋಷನ್ ಮಾಡೋಕ್ಕೆ ಹೋಗ್ಬೇಡಿ. ಖಂಡಿತ ನನಗೆ ಇದ್ದ ಇಲ್ಲ ಅಂತ ದಿನ ಒಂದು ಹತ್ತು ಮೆಸೇಜಸ್ ಬರುತ್ತೆ ನನ್ನದ್ರಲ್ಲಿ. ಆದರೆ ಯಾವತ್ತೂ ಅವ್ರಿಗೆ ನಾನು ರಿಪ್ಲೈ ಮಾಡೋಕ್ಕೆ ಹೋಗಿಲ್ಲ. ಅವರಿಂದ ಚೆನ್ನಾಗಿರೋರು ಯಾರಾದರೂ ಪ್ರಮೋಷನ್ ಕೇಳಿದ್ರು ಕೂಡ ನಾ ಅವ್ರಿಗೆ ರಿಪ್ಲೈ ಮಾಡೋ ಥರ ಆಗ್ಬಿಟ್ಟಿದೆ, ಯಾರಿಗೂ ಮಾಡ್ತಾ ಇಲ್ಲ, ಸರಿನಾ? ಹೇಳೋದೇನೆಂದರೆ ಯಾರೂ ಕೂಡ ಅಂಥವ್ರನ್ನ ಪ್ರಮೋಟ್ ಮಾಡಬೇಡಿ. ಯಾವುದೇ ಪೇಜ್ಗಳು ಅಷ್ಟು ಆ ಥರ ದುಡ್ಡು ಮಾಡ್ಬೋದು, ಈ ಥರ ದುಡ್ಡು ಮಾಡ್ಬೋದು, ಮನೇಲೇ ಕೂತ್ಕೊಂಡು ದುಡ್ಡು ಮಾಡ್ಬೋದು, ಹಾಗೆ ದುಡ್ಡು ಮಾಡ್ಬೋದು, ದಿನಕ್ಕೆ ಮೂರು ಸಾವಿರ ದುಡ್ಡಿರಿ, ಐದು ಸಾವಿರ ದುಡ್ಡಿದೆ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಆನ್ಲೈನಲ್ಲಿ ಮಾಡುವಂಥ ಕೆಲಸ ಇವೆಲ್ಲ ಸ್ಕ್ಯಾಮ್ ಇದೆ. ನಿಮ್ಮಿಂದ ಕೆಲಸ ತಗೊಂಡು ಬಿಟ್ಟು ಅವ್ರು ನಿಮಗೆ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ, ಮೋಸ ಹೋಗ್ತೀರಾ, ಸರಿನಾ? ಈ ಥರ ಯಾರೂ ಮೋಸಕ್ಕೆ ಹೋಗಬೇಡಿ. ಅಥವಾ ಈ ಎಲ್ಲ ಪೇಜಿನವರು ಕೂಡ ಯಾರು ಕೂಡ ಪ್ರಮೋಟ್ ಮಾಡೋಕ್ಕೆ ಹೋಗ್ಬೇಡಿ ಇಂಥವ್ರನ್ನ, ಸರಿನಾ? ಅವರು ಸಿಕ್ಕಾಕೋತಾರೆ, ಆಮೇಲೆ ಪ್ರಮೋಟ್ ಮಾಡಿದವರು ಸಿಕ್ಕಾಕೋತಾರೆ. ಇದರಿಂದ ಜನಗಳು ನಿಮ್ಮನ್ನು ಫಾಲೋ ಮಾಡಿ ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಬೆಳೆಸ್ತಾರಲ್ಲ, ಅವ್ರು ದುಡ್ಡು ಕಳ್ಕೊತಾರೆ, ಸರಿನಾ? ಯಾರು ಕೂಡ ಮಾಡಬೇಡಿ ದಯವಿಟ್ಟು. ನಮಸ್ಕಾರ. ನಾನು ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.